ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾನು ಇವಾಗ ಏನು ಮಾಡ್ತಿದ್ದೀನಿ ಅಂದರೆ FISH FRY ಮಾಡಿ ಮತ್ತಿ ಮೀನು ಅಂತಾರೆ, ಮತ್ತು ನಮ್ಮ ಸೈಡು ತಾರ್ಲೆ ಮೀನು ಅಂತಾರೆ. ಇದಕ್ಕೆ ಏನೇನು ಬೇಕಂದರೆ ಮೀನು, ಹುಣಸೆ ರಸ, ಅರಿಶಿನ ಪುಡಿ, ಅಚ್ಚ ಖಾರದ ಪೌಡ್ರು, ರವೆ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡೋದು ಕಲ್ಸಣ್ಣ ನೆನೆಸಿಟ್ಟು ರಸ ತೆಗೆದಿಟ್ಟಿದ್ದೀನಿ. ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ ಹಾಕಿದ್ದೀನಿ, ಮೆಣಸಿನ ಪುಡಿ, ಖಾರ ಪುಡಿ, ಬ್ಯಾಡಗಿ ಮೆಣಸಿನ ಪೌಡ್ರ್ ಇದು ಸಾಕು, ಜಾಸ್ತಿ ಖಾರ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಉಪ್ಪು ಮಾತ್ರ ಕೈಯಲ್ಲಿ ಹಾಕೋದು, ಹಂಗಿಲ್ಲ ಅಂದರೆ ಅಳತೆ ಗೊತ್ತಾಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಬೇಡ. ನಾನು ನೀರು ಹಾಕೋದಿಲ್ಲ, ಹುಣಸೆ ರಸನೇ ಸರಿ ಇದೆ. ಅದಕ್ಕೆ ಫಿಶ್ ಎಲ್ಲ ಹಾಕಿ ಕಲ್ಸ್ಕೊತೀನಿ. ಚೆನ್ನಾಗಿರುತ್ತಿದ್ದು ಟೇಸ್ಟು. ಉಪ್ಪು ನೋಡಿ ಹಾಕೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ರುಚಿ ತಕ್ಕಷ್ಟು. ಈ ಥರ ಫ್ರೈ ನಮ್ಮ ಅಮ್ಮ ಮಾಡ್ತಾರೆ. ಈ ಥರ ಕಲಸಿ ಐದು ನಿಮಿಷ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಇದು. ಒಂದು ಐದು ನಿಮಿಷ ಮುಚ್ಚಿಡ್ತೀನಿ. ನೋಡಿ ಫ್ರೆಂಡ್, ಐದು ಐದು ನಿಮಿಷ ಆಯಿತು. ಇವಾಗಿದು ರವೆ ರವೆ ತಗೊಂಡು ಮೀಡಿಯಮ್ ರವೆ ಹೀಗೆ ರವೆನ ಈ ಥರ ಮಾಡಿ ಸ್ವಲ್ಪ ಹಿಂಗೆ ಇಡೋದು, ಚೆನ್ನಾಗಿ ಬಂದಿರುತ್ತೆ. ಈ ಥರ ಮಾಡಿ ನಾನು ಎಣ್ಣೆಲಿ ಬಿಡ್ತೀನಿ. ಅವರು ದೋಸೆ ಬಂಡಿ ಮೇಲೆ ಇಟ್ಟು ಬೇಯಿಸ್ತಾರೆ, ಅದು ಚೆನ್ನಾಗಿರುತ್ತೆ. ಎಣ್ಣೆಯನ್ನು ಬಿಟ್ಟಿದ್ದು ಇನ್ನೂ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಎಲ್ಲ ಹಚ್ಚಿದ್ದೀನಿ. ಆಯಿತು, ಇವಾಗ ಎಣ್ಣೆ ಬಂಡಿಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಅದ್ರ ಪಕ್ಕ ಒಂದು ಗ್ಲಾಸಲ್ಲಿ ನೀರು ಇಡ್ತೀನಿ. ನೀರು ಏನಕ್ಕೆ ಇಡ್ತಾಯಿದ್ದೀನಿ ಅಂದರೆ, ಯಾವುದೇ ತಿಂಡಿ ಅಡುಗೆ ಮಾಡಿದ್ರು ಒಂದು ಗ್ಲಾಸ್ ನೀರಿಟ್ಟರೆ ಎಣ್ಣೆ ಜಾಸ್ತಿ ಖರ್ಚಾಗಲ್ಲ, ಎಳೆಯೋದಿಲ್ಲ ಅಂತ ಅವಾಗಿಂದ ನಮ್ಮಮ್ಮ ಹೇಳಿದ್ದು, ಅದಕ್ಕೆ ಹಂಗೆ ಇಡ್ತೀನಿ ನಾನು. ಅದಕ್ಕೆ ಸ್ಪ್ರೇ ಮಾಡ್ಕೊಳ್ಳೋಣ. ಎಣ್ಣೆ ಹುಷಾರಾಗಬೇಕು, ಎಣ್ಣೆ ಬಿಸಿ ಇರುತ್ತೆ.
ನಮ್ಮದು ಎಣ್ಣೆ ಬಂಡೆ ಇಷ್ಟು ಕಪ್ಪಾಗಿದೆ ಅಂದರೆ ಎಲ್ಲ ಐಟಮ್ ಇದರಲ್ಲೇ ಮಾಡೋದು ನಾನು. ಚಿಕನ್ ಫ್ರೈ ಮಾಡಿದ್ರೆ, ಸುಕ್ಕ ಮಾಡಿದ್ರೆ, FISH FRY ಮಾಡಿದ್ರೆ, ಕಬಾಬ್ ಮಾಡಿದ್ರೆ ಎಲ್ಲ ಒಂದರಲ್ಲೇ ಮಾಡೋದು. ಅದಕ್ಕೆ ಇದು ಇಷ್ಟು ಕಪ್ಪಾಗಿದೆ. ಬೆಂದಿದೆ ಇದು. ಇದೇ ಥರ ಹಚ್ಬಿಟ್ಟು ದೋಸೆ ಮಂಡಲಿ ಇಟ್ಟರು ಚೆನ್ನಾಗಿ ಬರುತ್ತೆ. ಈ ಥರ ಫಿಶ್ ಫ್ರೈಗೆ ತವೆ ಸಾರು ಚೆನ್ನಾಗಿರುತ್ತದು. ತವೆ ಸಾರು ಒಂದಿನ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್. ಆಯಿತು, ಸ್ಟವ್ ಆಫ್ ಮಾಡಿದ್ದೀನಿ. FISH FRY ಎಲ್ಲ ರೆಡಿ ಆಯಿತು, ಚೆನ್ನಾಗಿ ಬಂದಿದೆ. ಎಣ್ಣೆ ಎಲ್ಲ ಒಂಚೂರು ಇದರಲ್ಲಿ ಇರಲ್ಲ, ಚೆನ್ನಾಗಿರ್ತದೆ. ಅದ್ರ ಮೇಲೆ ಹಾಕ್ರೆ ಇನ್ನೂ ಎಣ್ಣೆ ಎಲ್ಲ ಕೆಳಗಡೆ ಹಾಕ್ಕೊಳುತ್ತೆ. ಚೆನ್ನಾಗಿ ಬಂದಿದೆ. ನೀವು ಮಾಡಿ ನೋಡಿರಿ, ಟೇಸ್ಟ್ ಮಾಡಿ ನೋಡಿ, ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ಕಾರ.